ಈ ಎಲೆಯ ಅದ್ಭುತ ಔಷಧಿ ಗುಣ ತಿಳಿದರೆ ನಾಳೆನೇ ಈ ಒಂದು ಗಿಡವನ್ನು ತಂದು ನೆಟ್ಕೋತೀರ. ಅಷ್ಟು ಒಂದು ಒಳ್ಳೆಯ ಔಷಧಿಯ ಗುಣಗಳನ್ನು ಒಳಗೊಂಡಿದೆ ಈ ಒಂದು ಎಲೆ. ಅದಲ್ಲದೆ ಯಾರಿಗೆ ಕೈ ಕಾಲು ನೋವು ಬರ್ತಾ ಇರುತ್ತೆ, ಅದರಲ್ಲೂ ವಾತಕಸದಿಂದ ನೋವು ಬರ್ತಾ ಇರುತ್ತೆ, ಅದಕ್ಕಂತೂ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಅದರಲ್ಲೂ ಯಾರಿಗೆ ಈ ಒಂದು ಪಿತ್ತಗಂದ್ಲೆ ಥರ ಆಗಿರುತ್ತೆ, ಮೈಯೆಲ್ಲ ತುಂಬ ತುರ್ಕೆ ಬರ್ತಾ ಇರುತ್ತೆ, ಕಡ್ತಾ ಆಗ್ತಾ ಇರುತ್ತೆ, ಅದನ್ನು ಕಡಿಮೆ ಮಾಡೋದಕ್ಕೆ ತುಂಬಾ ಒಳ್ಳೆಯದು ಈ ಒಂದು ಎಲೆ. ಇನ್ನು ಇದನ್ನು ನೋಡಿದ ತಕ್ಷಣ ನಿಮಗೆ ಗೊತ್ತಾಗ್ತಾ ಇರ್ಬೋದು ಇದು ಯಾವುದು ಅಂಥೇಳಿ. ಹೌದು, ಇದು ದೊಡ್ಡಪತ್ರೆ ಎಲೆ ಅಂಥೇಳಿ. ಇದನ್ನು ಅಜ್ವಾಯಿನ ಅಥವಾ ಸಾಂಬಾರ್ ಬಳ್ಳಿ, ಸಾಂಬ್ರಾಣಿ ಎಲೆ ಅಂಥೇಳಿ ಕೂಡ ಕರೀತಾರೆ. ಈ ಒಂದು ಎಲೆಯನ್ನು ಪ್ರತಿದಿನ ತಿಂತಾ ಇದ್ದರೆ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಉತ್ಪತ್ತಿಯಾಗುತ್ತೆ. ಇದನ್ನು ತಿನ್ನೋದ್ರಿಂದ ಹೊಟ್ಟೆಗೆ ಸಂಬಂಧಿಸಿದಂಥ ಎಲ್ಲ ಸಮಸ್ಯೆಗಳನ್ನು ಇದು ಬರದ ಹಾಗೆ ತಡೆಯುವಂಥ ಒಂದು ಪವರ್ಫುಲ್ ಮೆಡಿಸನ್ ಅಂತಲೇ ಹೇಳ್ಬೋದು. ಅಷ್ಟು ಒಂದು ಔಷಧಿಯ ಗುಣಗಳನ್ನು ಇದು ಒಳಗೊಂಡಿದೆ ಈ ಒಂದು ಎಲೆ. ಹೊಟ್ಟೆಗೆ ಸಂಬಂಧಿಸಿದ ಸಮಸ್ಯೆಗಳು, ಅದರಲ್ಲೂ ಈ ಒಂದು ಜೀರ್ಣಾಂಗ ವ್ಯವಸ್ಥೆಗೆ ಬೇಕಾಗಿರುವಂಥ ಒಂದು ಅದ್ಭುತವಾದ ಮನೆಮದ್ದಾಗಿ ಈ ಒಂದು ಎಲೆಯನ್ನು ಬಳಸ್ಕೋಬೋದು. ಚಿಕ್ಕ ಮಕ್ಕಳಿದ್ದಂಥ ಮನೆಯಲ್ಲಿ ಯಾವಾಗಲೂ ಒಂದು ದೊಡ್ಡಪತ್ರೆ ಗಿಡ ಇರಲೇಬೇಕು ಅಂಥೇಳಿ ಹಿರಿಯರು ಹೇಳ್ತಾ ಇದ್ರು. ಯಾಕಂದರೆ ಮಕ್ಕಳಿಗೆ ತುಂಬ ಬೇಗನೆ ಕೆಮ್ಮು, ಶೀತ, ಜ್ವರ, ನೆಗಡಿ, ಎದೆಯಲ್ಲಿ ಕಫ ಕಟ್ಟುವಂಥದ್ದು, ಮೂಗು ಕಟ್ಟುವಂಥದ್ದು, ಈ ರೀತಿ ಕಾಯಿಲೆಗಳು ತುಂಬ ಬೇಗನೆ ಹರಡತ್ತೆ. ಈ ರೀತಿ ಎಲೆಯ ಒಂದು ಔಷಧಿಯನ್ನು ನಾವು ಕುಡಿಸೋದ್ರಿಂದ ಖಂಡಿತವಾಗ್ಲೂ ಮಕ್ಕಳಿಗೆ 1 ಅಥವಾ 2 ದಿನದಲ್ಲೇ ಈ ರೀತಿ ಬೇಗನೆ ಹರಡುವಂಥ ಶೀತ, ಕೆಮ್ಮು, ನೆಗಡಿ, ಜ್ವರವನ್ನು ನಾವು ಕಡಿಮೆ ಮಾಡ್ಕೋಬೋದು. ಪದೇ ಪದೇ ಹಾಸ್ಪಿಟ್ಲಿಗೆ ಹೋಗುವಂಥದ್ದು ತಪ್ಪತ್ತೆ ಅಂಥೇಳಿ. ಇನ್ನು ಚಿಕ್ಕ ಮಕ್ಕಳಿಗೆ ತಗುಲುವಂಥ ಶೀತ, ಕೆಮ್ಮು, ನೆಗಡಿ, ಜ್ವರಕ್ಕೆ ಇದನ್ನು ಯಾವ ರೀತಿಯಾಗಿ ನಾವು ಬಳಸ್ಕೊಳ್ಳೋದು, ಯಾವ ವಿಧಾನದಲ್ಲಿ ಇದನ್ನು ಮಕ್ಕಳಿಗೆ ಕೊಡೋದು ಅಂಥೇಳಿ ನೋಡೋದಾದರೆ, ಈ ಒಂದು ದೊಡ್ಡಪತ್ರೆ ಎಲೆಗಳನ್ನು ನೀಟಾಗಿ ಒಂದು ಸತಿ ತೊಳ್ಕೊಳ್ಳಿ. ತೊಳೆದಿರುವಂಥ ಎಲೆಗಳನ್ನು ಈ ರೀತಿ ಹಂಚ ಮೇಲೆ ಇಟ್ಕೊಂಡು ಎರಡೂ ಕಡೆ ನೀಟಾಗಿ ಬಿಸಿ ಮಾಡ್ಕೋಬೇಕು. ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಎರಡೂ ಬದಿ ನೀಟಾಗಿ ಇದನ್ನು ಬಿಸಿ ಮಾಡ್ಕೊಳ್ಳಿ. ಈ ರೀತಿ ಬಿಸಿ ಮಾಡ್ಕೊಂಡಿರುವಂಥ ಎಲೆಗಳನ್ನು ಒಂದು ಕುಟಾಣಿಲಿ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಕುಟ್ಟೋದ್ರಿಂದ ಅದರ ರಸ ಬಿಡ್ತಾ ಹೋಗುತ್ತೆ. ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ, ಈ ರೀತಿ ಕುಟ್ಕೊಳ್ಳೋದ್ರಿಂದ ಅದರ ಆ ಒಂದು ರಸ ಏನಿರುತ್ತೆ ಅದು ಬಿಡ್ತಾ ಹೋಗುತ್ತೆ. ಈ ರೀತಿ ಆ ರಸವನ್ನು ನಾವು 1 ಸ್ಪೂನಷ್ಟು ತೊಗೋಬೇಕು. ಈ ರೀತಿ ಚೆನ್ನಾಗಿ ಹಿಂಡಿಬಿಟ್ಟು ಅದರ ರಸವನ್ನು ತಗೋಬೇಕು. 1 ಸ್ಪೂನ್ ಆದರೆ ಸಾಕಾಗತ್ತೆ. ನಂತರ ಅದರೊಟ್ಟಿಗೆ 1 ಸ್ಪೂನಷ್ಟು ಜೇನುತುಪ್ಪವನ್ನು ಸೇರಿಸ್ಕೋಬೇಕು. 1 ಸ್ಪೂನು ದೊಡ್ಡಪತ್ರೆ ರಸ, 1 ಟೀ ಸ್ಪೂನ್ ಆಗುವಷ್ಟು ಜೇನುತುಪ್ಪ, ಎರಡನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಿಕ್ಸ್ ಮಾಡಿರುವಂಥ ರಸವನ್ನು ನಾವು ಮಕ್ಕಳಿಗೆ ಕೊಡ್ತೀವಿ ಅಂದರೆ ಬೆಳಗ್ಗೆ 1 ಸ್ಪೂನು, ಸಂಜೆ ಅಥವಾ ರಾತ್ರಿ ಸಮಯದಲ್ಲಿ 1 ಸ್ಪೂನು, ದಿನಕ್ಕೆ 2 ಬಾರಿ ಕೊಡಿ, 2 ಸ್ಪೂನು. ಈ ರೀತಿ ಕೊಡ್ತಾ ಬನ್ನಿ. 1 ಅಥವಾ 2 ದಿನದಲ್ಲೇ ವಿಪರೀತವಾಗಿ ಹೆಚ್ಚಾಗಿರುವಂಥ ಶೀತ, ಕೆಮ್ಮು, ನೆಗಡಿ ಆಗಿರ್ಬೋದು, ಜ್ವರ ಬರ್ತಾ ಇದ್ದರೆ ಜ್ವರ ಕೂಡ ಕಡಿಮೆ ಆಗುತ್ತೆ. ಮೂಗು ಕಟ್ಟಿರುತ್ತೆ, ಎದೆಯಲ್ಲಿ ಕಫ ಕಟ್ಟಿರುತ್ತೆ, ಅದನ್ನು ಸಹಿತವಾಗಿ ನಾವು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಈ ರೀತಿ ಮಿಕ್ಸ್ ಮಾಡಿರುವಂಥ ರಸ ಏನಿರುತ್ತೆ ಇದನ್ನು ದೊಡ್ಡೋರು ಸಹಿತವಾಗಿ ಕುಡಿಬೋದು. ದೊಡ್ಡೋರಿಗಾದರೆ 2 ಸ್ಪೂನ್, ಮಕ್ಕಳಿಗಾದರೆ 1 ಸ್ಪೂನಷ್ಟು ಕೊಡಿ, ದೊಡ್ಡೋರಾದರೆ 2 ಸ್ಪೂನಷ್ಟು ಬೆಳಗ್ಗೆ ಮತ್ತು ಸಂಜೆ 2-2 ಸ್ಪೂನಷ್ಟು ತೊಗೊಳ್ಳೋದ್ರಿಂದ ತುಂಬ ಬೇಗನೆ ಶೀತ, ಕೆಮ್ಮು, ನೆಗಡಿ, ಜ್ವರ ಕೂಡ ಕಡಿಮೆ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಇನ್ನು ತುಂಬ ಕಫ ಕಟ್ಟಿರುತ್ತೆ, ಮೂಗುಗಳು ಕೂಡ ಕಟ್ಟಿರುತ್ತೆ, ಅದು ಸಹಿತವಾಗಿ ಕಡಿಮೆ ಆಗಲಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಈ ಒಂದು ದೊಡ್ಡ ಪತ್ರೆಯ ರಸ. ಅದು ಅಲ್ಲದೆ ಇದನ್ನು ಆಹಾರ ರೂಪದಲ್ಲಿ ಕೂಡ ನಾವು ಸೇವಿಸ್ಬೋದು. ಅಂದರೆ ಈ ಒಂದು ದೊಡ್ಡ ಪತ್ರೆ ಎಲೆ ಏನಿರುತ್ತೆ ಇದರಿಂದ ನಾವು ಗೊಜ್ಜು, ತಂಬುಳಿ, ಚಟ್ನಿ ಈ ರೀತಿ ಮಾಡಿ ಸೇವನೆ ಮಾಡ್ತಾ ಹೋಗೋದ್ರಿಂದ ದೇಹಕ್ಕೆ ವಿಟಮಿನ್ ಸಿ ಮತ್ತು ವಿಟಮಿನ್ ಎ ಅಂಶ ಕೂಡ ಸಿಗ್ತಾ ಹೋಗುತ್ತೆ. ಇದರಿಂದ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ತುಂಬ ಹೆಚ್ಚಾಗುತ್ತೆ. ನಮ್ಮ ದೇಹದಲ್ಲಿ ಇಮ್ಯುನಿಟಿ ಪವರನ್ನು ಇದು ಬೂಸ್ಟ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಅಥವಾ ಈ ಒಂದು ಎಲೆಯ ರಸವನ್ನು ಚರ್ಮದ ಯಾವುದೇ ರೀತಿಯ ಸೋಂಕಾಗಿರ್ಬೋದು, ಕೀಟದ ಕಡಿತ ಆಗಿರ್ಬೋದು, ಇರುವೆ ಆಗಿರ್ಬೋದು, ಅಥವಾ ಚೇಳು ಕಡ್ದಿರತ್ತಲ್ಲ ಆ ಒಂದು ಜಾಗಕ್ಕೆ ಈ ಒಂದು ರಸವನ್ನು ಹಚ್ಚೋದ್ರಿಂದ ಅಲ್ಲಿ ತುಂಬ ಬೇಗನೆ ಉರಿ ಆಗ್ತಾ ಇರತ್ತೆ, ಬಾವು ಆಗ್ತಾ ಇರತ್ತೆ, ತುರ್ಕೆ ಆಗ್ತಾ ಇರತ್ತೆ. ಈ ಒಂದು ಎಲೆಯ ರಸವನ್ನು ಹಚ್ಚೋದ್ರಿಂದ ಅದರ ಒಂದು ನಿವಾರಣೆ ಕೂಡ ಮಾಡ್ಕೋಬೋದು. ಇನ್ನು ಈ ಒಂದು ಎಲೆಯನ್ನು ಬಾಣಂತಿಯರಿಗೆ ಕೊಡೋದ್ರಿಂದ ಎದೆ ಹಾಲು ಹೆಚ್ಚಿಸಲು ಇದು ತುಂಬಾ ಹೆಲ್ಪ್ ಆಗುತ್ತೆ. ನಾನು ಮೊದಲೇ ಹೇಳಿದಾಗೆ ಇದನ್ನು ಯಾವುದೇ ರೀತಿಯ ತಂಬುಳಿ ರೂಪದಲ್ಲಿ ಅಥವಾ ಚಟ್ನಿ ಈ ರೀತಿ ಆಹಾರದ ರೂಪದಲ್ಲೂ ಕೂಡ ಕೊಡ್ಬೋದು. ಅಥವಾ ಒಂದು ಎಲೆಯನ್ನು ನೀವು ಕೊಡ್ತಾ ಬಂದ್ರೂ ಸಹ ಬಾಣಂತಿಯರಿಗೆ ಹಾಲು ಹೆಚ್ಚಾಗೋದಕ್ಕೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ಇನ್ನು ಈ ಒಂದು ದೊಡ್ಡಪತ್ರೆ ಎಲೆಯಿಂದ ತೆಗೆದಿರುವಂಥ ರಸ ಏನಿರುತ್ತೆ ಇದಕ್ಕೆ ಎಳ್ಳೆಣ್ಣೆ ಸೇರಿಸ್ಬಿಟ್ಟು ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಬಿಸಿ ಮಾಡಿಬಿಟ್ಟು ಈ ಒಂದು ಎಣ್ಣೆಯನ್ನು ನಾವು ಪ್ರತಿದಿನ ತಲೆಗೆ ಹಚ್ಚುತ್ತಾ ಬರೋದ್ರಿಂದ ಇದು ತಲೆಯನ್ನು ತುಂಬ ತಂಪಾಗಿಡುತ್ತೆ. ಜೊತೆಗೆ ಕೆಲವೊಬ್ಬರಿಗೆ ತುಂಬ ಕಣ್ಣುರಿ ಬರ್ತಾ ಇರತ್ತೆ, ರೆಡ್ ಆಗ್ತಾ ಇರತ್ತೆ, ಕಡ್ತಾ ಆಗ್ತಾ ಇರತ್ತೆ, ನೀರು ಬರ್ತಾ ಇರತ್ತೆ. ಈ ಒಂದು ಸಮಸ್ಯೆಯನ್ನು ಕೂಡ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಅದು ಅಲ್ಲದೆ ದೊಡ್ಡಪತ್ರೆ ಎಲೆಯಲ್ಲಿ ತುಂಬ ಹೆಚ್ಚಾಗಿ ಆ್ಯಂಟಿ ಇನ್ಫ್ಲಮೇಟರಿ ಗುಣ ಕೂಡ ಇರೋದ್ರಿಂದ ಇದನ್ನು ಪ್ರಥಮ ಹಂತದಲ್ಲಿ ಇರುವಂಥ ಸೋರಿಯಾಸಿಸ್, ಎಕ್ಸಿಮೋ ಥರ ಚರ್ಮದಲ್ಲಿ ರೆಡ್ಡಿಶ್ ಆಗ್ತಾ ಇರುತ್ತೆ, ಕಡ್ತಾ ಆಗ್ತಾ ಇರುತ್ತೆ ಅಥವಾ ಅಲರ್ಜಿ ರೀತಿ ಆಗ್ತಾ ಇರುತ್ತೆ ಅಂಥವ್ರು ಈ ಒಂದು ಎಲೆಯ ರಸವನ್ನು ಹಚ್ಚೋದ್ರಿಂದ ಅದು ಸಹಿತವಾಗಿ ಕಡಿಮೆ ಆಗುತ್ತೆ. ಜೊತೆಗೆ ಅಲ್ಲಿ ಊತ ಕಂಡು ಬಂದಿರುತ್ತೆ ಅಥವಾ ಇಚ್ಚಿಂಗ್ ರೀತಿ ಆಗ್ತಾ ಇರುತ್ತೆ, ಇದೆಲ್ಲ ಕಂಪ್ಲೀಟಾಗಿ ವಾಸಿಯಾಗುತ್ತೆ. ಇನ್ನು ಯಾರಿಗೆ ತುಂಬ ವಿಪರೀತವಾಗಿ ಅಸಿಡಿಟಿ, ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ಎದುರಿಸ್ತಿರ್ತೀರೋ ಅಂಥವರು ಪ್ರತಿದಿನ 1 ಅಥವಾ 2 ಎಲೆಯನ್ನು ಹಾಗೆಯೇ ಜಗ್ದು ಬಿಟ್ಟು ತಿನ್ನೋದಾಗಿರ್ಬೋದು, ಅಥವಾ ಅದರ ರೆಸಿಪಿಗಳನ್ನು ತಂಬುಳಿ, ಚಟ್ನಿ, ಗೊಜ್ಜು ಈ ರೀತಿ ಮಾಡ್ಕೊಂಡು ಕೂಡ ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್, ಅಸಿಡಿಟಿ ಜೊತೆಗೆ ಅಜೀರ್ಣ ಆಗ್ತಾ ಇರತ್ತೆ, ಅದನ್ನು ಸಹಿತವಾಗಿ ಕಡಿಮೆ ಮಾಡ್ಕೋಬೋದು. ಜೊತೆಗೆ ಹೊಟ್ಟೆಗೆ ಸಂಬಂಧಿಸಿದಂಥ ಅನೇಕ ರೀತಿಯ ಕಾಯಿಲೆಗಳು ಸಹಿತವಾಗಿ ದೂರವಾಗಲಿಕ್ಕೆ ಹೆಲ್ಪ್ ಆಗುತ್ತೆ.
ಕೆಲವೊಬ್ಬರಿಗೆ ಇರಿಟೇಬಲ್ ಬಬಲ್ ಸಿಂಡ್ರೋಮ್ ಅನ್ನೋವಂಥದ್ದು ಆಗ್ತಾ ಇರತ್ತೆ. ಅಂದರೆ ಇದು ಡೈಜೆಷನ್ ಸರಿಯಾಗಿ ಆಗ್ತಾ ಇರೋದಿಲ್ಲ, ತುಂಬ ಸ್ಲೋ ಆಗಿರತ್ತೆ, ಕಡಿಮೆ ಆಗಿರತ್ತೆ, ಅಜೀರ್ಣ ಆಗ್ತಾ ಇರತ್ತೆ. ಅಂಥವರು ಈ ಒಂದು ಎಲೆಯನ್ನು ಪ್ರತಿದಿನ ತಿಂತಾ ಬರೋದ್ರಿಂದ ಅದು ಸಹಿತವಾಗಿ ಕಡಿಮೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಬಾಯಿ ಯಾರಿಗೆ ತುಂಬ ವಾಸನೆ ಬರ್ತಾ ಇರುತ್ತೆ, ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ, ಅಂಥವರು ದೊಡ್ಡಪತ್ರೆ ಎಲೆ ಸೇವನೆ ಮಾಡೋದ್ರಿಂದ ಬಾಯಿ ವಾಸನೆ ಕೂಡ ನಿವಾರಣೆ ಆಗುತ್ತೆ. ಇನ್ನು ಯಾರಿಗೆ joint pain ಹೆಚ್ಚಾಗಿ ಕಾಡ್ತಾ ಇರತ್ತೆ, ಬೆನ್ನು, ಸೊಂಟ, ಕತ್ತು, ಕುತ್ತಿಗೆ ನೋವು ಹೆಚ್ಚಾಗಿ ಕಾಡ್ತಾ ಇರತ್ತೆ, ಇದು ವಾತಕಸದಿಂದ ಅಂತ ಹೇಳಿ ಕೂಡ ಹೇಳ್ತಾರೆ. ಈ ಪಿತ್ತದೋಷದಿಂದ ಕೂಡ ಇದು ಉಂಟಾಗುತ್ತೆ. ಅಂಥವರು ಈ ಒಂದು ಎಲೆಯನ್ನು ಹಾಗೆ ಸೇವನೆ ಮಾಡೋದಾಗಿರ್ಬೋದು ಅಥವಾ ಅದರ ಅಡುಗೆಗಳನ್ನು ಮಾಡಿ ಸೇವನೆ ಮಾಡೋದಾಗಿರ್ಬೋದು, ಮಾಡೋದ್ರಿಂದ ಈ ರೀತಿ ಸಮಸ್ಯೆಗಳನ್ನು ಕೂಡ ಇದು ಕಡಿಮೆ ಮಾಡುತ್ತೆ. ಇನ್ನು ಯಾರಿಗೆ ಹೆಚ್ಚಾಗಿ ಬೇದಿ ಅಥವಾ ಡಿಸೆಂಟ್ರಿ ಅಂತ ಹೇಳ್ತೀವಲ್ಲ, ಅದು ಹೆಚ್ಚಾಗಿ ಕಾಡ್ತಾ ಇದ್ದರೆ ಅಂಥ ಸಮಯದಲ್ಲಿ ನಾವು ಈ ಒಂದು ಎಲೆಯ ರಸಕ್ಕೆ ಜೇನುತುಪ್ಪ ಮತ್ತು ಕಲ್ಸಕ್ಕರೆ ಸೇರಿಸಿ ಸೇವನೆ ಮಾಡೋದ್ರಿಂದ, ದಿನಕ್ಕೆ 2ರಿಂದ 3 ಬಾರಿ ಸೇವನೆ ಮಾಡೋದ್ರಿಂದ ಈ ಒಂದು ಡಿಸೆಂಟ್ರಿ ಕೂಡ ತುಂಬ ಬೇಗನೆ ಕಡಿಮೆ ಆಗುತ್ತೆ. ಇಷ್ಟೆಲ್ಲ ಆರೋಗ್ಯದ ಲಾಭಗಳನ್ನು ಒಳಗೊಂಡಿರುವಂಥ ಈ ಒಂದು ದೊಡ್ಡಪತ್ರೆ ಗಿಡವನ್ನು ನಾವು ಬೆಳೆಸ್ಕೊಳ್ಳೋದು ತುಂಬ ಸುಲಭ. ಎಲ್ಲರೂ ಕೂಡ ಎಲ್ಲ ಮನೆ ಹತ್ರ ನಾವು ಬೆಳೆಸ್ಕೋಬೋದು. ನೋಡಿ, ಈ ರೀತಿ ಒಂದು ಚಿಕ್ಕ ಪಾಟಲ್ಲಿ ಹಾಕಿದ್ರೂ ಕೂಡ ಇದು ಬಂದ್ಬಿಡುತ್ತೆ. ಇದ್ರ ಬೇರೆ ಸಮೇತವಾಗಿ ನೆಡಬೇಕು ಅಂತೇನಿಲ್ಲ, ಒಂದು ಚಿಕ್ಕ ಒಂದು ಅದರ ದಂಟನ್ನು ತಂದು ನಾವು ಬರೀ ಮಣ್ಣಲ್ಲಿ ಹಾಗೆ ಹಾಕಿದ್ರೆ ಸಾಕು, ತುಂಬ ಚೆನ್ನಾಗಿ ಬೆಳ್ಕೊಳ್ತಾ ಹೋಗುತ್ತೆ. ಇದಕ್ಕೆ ಹೆಚ್ಚು ನೀರು ಅಥವಾ ಹೆಚ್ಚು ಬಿಸಿಲು ಬೇಕು ಅನ್ನೋ ಹಾಗೂ ಇಲ್ಲ, ಗೊಬ್ಬರ ಹಾಕಬೇಕು ಅನ್ನೋ ಹಾಗಿಲ್ಲ. ಇನ್ನು ಎಲ್ಲ ಒಂದು ಕಾಲದಲ್ಲೂ, ಬೇಸಿಗೆಗಾಲ ಆಗಿರ್ಬೋದು, ಮಳೆಗಾಲ, ಚಳಿಗಾಲ, ಎಲ್ಲ ಕಾಲದಲ್ಲೂ ಕೂಡ ಇದು ತುಂಬ ಚೆನ್ನಾಗಿ ಬೆಳವಣಿಗೆಯನ್ನು ಹೊಂದುತ್ತೆ. ಒಂದು ಚಿಕ್ಕ ಪೀಸನ್ನು ತಂದು ನಟ್ಕೊಂಡ್ರೆ ಸಾಕು, ಇದು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಜೊತೆಗೆ ಇದನ್ನು ನಾವು ಜಾಸ್ತಿ ಪ್ರಮಾಣದಲ್ಲೂ ಕೂಡ ಬೆಳೆಸ್ಕೋಬೋದು. ಅಂದರೆ ಒಂದು ಪೀಸ್ಗಳನ್ನು ಹಾಗೆ ನಡ್ತಾ ಹೋದರೆ ತುಂಬ ಗಿಡಗಳನ್ನು ಕೂಡ ನಾವು ಬೆಳೆಸ್ಕೋಬೋದು. ಇದರ ನಿರ್ವಹಣೆ ಕೂಡ ತುಂಬಾ ಸುಲಭವಾಗಿರುತ್ತೆ. ಹೆಚ್ಚು ಗೊಬ್ಬರ ಹಾಕಬೇಕು, ನೀರು ಹಾಕಬೇಕು ಅನ್ನೋವಂಥ ಅವಶ್ಯಕತೆ ಏನಿಲ್ಲ, ಹಾಗೆಯೇ ಬೆಳೆಯುತ್ತೆ. ಖಂಡಿತವಾಗ್ಲೂ ಈ ಒಂದು ದೊಡ್ಡಪತ್ರೆ ಗಿಡವನ್ನು ಮನೆಯಲ್ಲಿ ಬೆಳೆಸ್ಕೊಳ್ಳೋದ್ರಿಂದ ಅನೇಕ ಆರೋಗ್ಯದ ಲಾಭಗಳನ್ನು ಇದು ನೀಡ್ತಾ ಹೋಗುತ್ತೆ. 1 ರೂಪಾಯಿ ಖರ್ಚಿಲ್ಲದೇ ಅನೇಕ ರೀತಿಯ ಆರೋಗ್ಯದ ಸಮಸ್ಯೆಗಳ ನಿವಾರಣೆಗೆ ಇದು ಒಂದು ಒಳ್ಳೆಯ ಔಷಧಿಯಾಗಿ ಕೆಲಸ ಮಾಡುತ್ತೆ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬಾರ್ದು. ಸಬ್ಸ್ಕ್ರೈಬ್ ಆಗ್ದೇ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.